ನ್ಯೂಸ್ ಚಿಕ್ಕಬಳ್ಳಾಪುರ ವರದಿ ಕಾರ್ಯನಿರತ ಪತ್ರಕರ್ತ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಇಂದು ಚಿಕ್ಕಬಳ್ಳಾಪುರ ಜಿಲ್ಲಾ ಸಂಘನೂತನ ಕಚೇರಿ ಉದ್ಘಾಟನೆ ಮತ್ತು ಜಿಲ್ಲಾ ತಾಲೂಕು ಅಧ್ಯಕ್ಷ ಉಪಾಧ್ಯಕ್ಷರ ಪದಾಧಿಕಾರಿಗಳ ಆಯ್ಕೆ ಗುರುತಿನ ಚೀಟಿ ಮತ್ತು ಆದೇಶ ಪತ್ರವನ್ನು ರಾಜ್ಯಾಧ್ಯಕ್ಷರಾದ ಮಹೇಂದ್ರ ಅವರು ವಿತರಿಸಿದರು ಈ ಸಂದರ್ಭದಲ್ಲಿ ಮಾತನಾಡಿ ಪತ್ರಕರ್ತರಿಗೆ ಸರ್ಕಾರದಿಂದ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸಲು ಯಾವುದೇ ಒಟ್ಟಾಗಿ ಮಾತನಾಡಲು ಸಂಘದ ಅವಶ್ಯಕತೆ ಇದೆ ಅದರಂತೆ ಪ್ರತಿಯೊಬ್ಬ ಪತ್ರಕರ್ತರಿಗೂ ವಸತಿ ನಿವೇಶನ ಕಲ್ಪಿಸಲು ಸರ್ಕಾರಕ್ಕೆ ಮನವಿಯನ್ನು ನೀಡಿ ಒತ್ತಾಯಿಸುವಂತೆ ಸಂಘವೂ ಇರಬೇಕು ಪತ್ರಕರ್ತರಿಗೆ ಯಾವುದೇ ಸೌಲಭ್ಯಗಳಿಲ್ಲ ಸೌಲಭ್ಯಗಳಿಂದ ವಂಚಿತರಾಗಿರುವುದು ಪತ್ರಕರ್ತರು ಆದ್ದರಿಂದಲೇ ಪ್ರತಿ ಪತ್ರಕರ್ತರ ಕುಟುಂಬಕ್ಕೆ ಸೌಲಭ್ಯಗಳನ್ನು ಒದಗಿಸಿಕೊಡಲು ಈ ಸಂಘದ ವತಿಯಿಂದ ಸರ್ಕಾರಕ್ಕೆ ಮನವಿಯನ್ನು ನೀಡಬಹುದು ಎಂದು ತಿಳಿಸಿದರು ಈ ಸಂದರ್ಭದಲ್ಲಿ ಕಾರ್ಯನಿರತ ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘದ ರಾಜ್ಯಾಧ್ಯಕ್ಷರು ಮಹೇಂದ್ರ ಸಲಹೆ ಮತ್ತು ಖಜಾಂಚಿ ವೆಂಕಟೇಶ್ ಪ್ರಧಾನ ಕಾರ್ಯದರ್ಶಿ ಸುರೇಶ್ ಡೈರೆಕ್ಟರ್ ಮುರಳಿ ಜಿಲ್ಲಾ ಅಧ್ಯಕ್ಷರಾದ ಮುನಿವೆಂಕಟಸ್ವಾಮಿ ಪ್ರಧಾನ ಕಾರ್ಯದರ್ಶಿಗಳಾದ ನಾರಾಯಣಸ್ವಾಮಿ ಜಿಲ್ಲಾ ಸಹಕಾರ್ಯದರ್ಶಿಯಾದ ಡಾ ಆದಿಮೂರ್ತಿ ರೆಡ್ಡಿ ಉಪಾಧ್ಯಕ್ಷರಾದ ಶ್ರೀನಾಥ್ ಪ್ರಸನ್ನ ರಾಮಚಂದ್ರಪ್ಪ ತಾಲೂಕು ಅಧ್ಯಕ್ಷರಾದ ಪದ್ಮಾವತಿ ಮುರಳಿ ಶ್ರೀನಿವಾಸ್ ಶಶಿಕುಮಾರ್ ವೆಂಕಟೇಶ್ ಆನಂದರಾವ್ ವೇಣು ಮುಂತಾದವರು ನೂತನ ಅಧ್ಯಕ್ಷರು ಉಪಾಧ್ಯಕ್ಷರು ಸದಸ್ಯರು ಉಪಸ್ಥಿತರಿದ್ದರು ಸಂಪಾದಕ ವರ್ಷದಿಂದ ನಾನು ಪತ್ರಕರ್ತರು ಅದೇ ತರ ಕಣಪುರ ಸಂಘಟನೆ ಎಲ್ಲೂ ಕೂಡ ಇಪ್ಪತ್ತು ಐದು ವರ್ಷಗಳಿಂದ ನಾನು ಇದ್ದೀನಿ ಹಲವಾರು ದೊಡ್ಡ ದೊಡ್ಡ ಗಣ್ಯರ ಜೊತೆ ಕೆಲಸ ಮಾಡಿದ್ದೀನಿ ವಾಟಾಳ್ ನಾಗರಾಜ್ ಅವ್ರು ಇರ್ಬೋದು ನಾರಾಯಣಗೌಡ ಇರ್ಬೋದು ಮಂಜುನಾಥ ದೇವ್ ಇರ್ಬೋದು ಕನ್ನಡ ಸೇನಕ್ಕೆ ಆರ್ ಕುಮಾರ್ ಇರ್ಬೋದು ಆಮೇಲೆ ಶಿವರಾಮೇಗೌಡ ಇರ್ಬೋದು ಆ ಕನ್ನಡ ಸಂಘಟನೆ ಕೆಲಸ ಮಾಡಿದ್ದೀನಿ ಕಾರ್ಯತಾ ಪತ್ರಕರ್ ಸಂಘದಲ್ಲಿ ಸಾರಿ ನಾನು ಕೂಡ ಐದು ವರ್ಷ ಅಧ್ಯಕ್ಷನ ಕೆಲಸ ಮಾಡಿದ್ದೀನಿ ಮತ್ತು ಬೇರೆ ಬೇರೆ ರೀತಿಯಲ್ಲಿ ಹಲವಾರು ಚಟುವಟಿಕೆಗಳಲ್ಲಿ ಸಂಘ ಸಂಸ್ಥೆಗಳು ಕೆಲಸ ಮಾಡಿದ ಅನುಭವ ಇದೆ ನನ್ನ ಅನುಭವನ ಅಂಚ್ಕೊಳ್ತಾ ಇರೋದು ನಾವು ಈಗ ಸಮಾನ ಮನಸ್ಸುಗಳು ಎಲ್ಲರೂ ಸೇರಿ ಒಂದು ಸಂಘಟನೆ ಕಟ್ಟಿದ್ವಿ ಹಲವಾರು ಸಂಘ ಸಂಸ್ಥೆಗಳಿದ್ದಾವೆ ಸ್ನೇಹಿತರೆ ಹಲವಾರು ಕಡೆ ನೋಡಿದ್ದೀರಾ ಹೋಗಿದ್ದೀರಾ ಎಲ್ಲರೂ ಕೂಡ ಅನುಭವ ಎಲ್ಲರಿಗೂ ಎಲ್ಲರೂ ಬುದ್ಧಿವಂತರೆ ಯಾರು ಇಲ್ಲೇ ಅಂತ ಅದರಿಂದ ನಾವು ಹೇಳಿ ಕೇಳ್ಕೊಂಡು ಹೋರು ಯಾರೂ ಇಲ್ಲ ನಿಮ್ಮದೇ ಆದ ರೀತಿಯಲ್ಲಿ ನಿಮ್ಮದೇ ಆದ ಶೈಲಿಯಲ್ಲಿ ಅನುಭವಗಳು ಪಡೆದಿರ್ತೀರ ನಾವು ಹಲವಾರು ಸಂಘ ಸಂಸ್ಥೆಯಲ್ಲಿ ಕೆಲಸ ಮಾಡಿ ಅಲ್ಲಿ ಮಾ ಸ್ವಲ್ಪ ನಮಗೆ ನಾವು ಮಾಡೋಂಥ ಕೆಲಸ ಕಡ್ಡಿ ಆದಾಗ ನಾವು ಏನೋ ಸಾಧನೆ ಮಾಡಬೇಕು ಅಲ್ಲಿ ಏನಾದರೂ ಒಂದು ಒಳ್ಳೇದು ಮಾಡಬೇಕು ಇಲ್ಲ ಎಲ್ಲರೂ ಒಗ್ಗೂಡಿಸಿ ಜೊತೆಗೆ ಹೋಗ್ಬೇಕು ಅಂತೇಳಿ ಹೋದಾಗ ಕೆಲವಾರು ಕಡೆ ನಾವು ಕೆಲಸ ಮಾಡೋಕ್ಕಾಗಿರಲ್ಲ ಅಂಥವೆಲ್ಲ ಸೇರಿ ಇವತ್ತು ಒಂದು ಸಂಘಟನೆ ಕಟ್ಟಿದ್ದೀವಿ ಕಟ್ಟಿ ಅದ್ರ ಜೊತೆಯಲ್ಲಿ ನಾನು ಹೇಳೋದೇನು ಅಂತಂದರೆ ಮೊದಲನೇದಾಗಿ ನಾವು ಏನು ಪತ್ರಕರ್ತರು ನಮ್ಮ ಸಂಘಟನೆಯಲ್ಲಿ ನಾವೆಲ್ಲ ಸದಸ್ಯನ್ನ ಮಾಡ್ಕೊಂಡಿರ್ತೀವಿ ಮತ್ತು ಸದಸ್ಯರಾಗಿ ಯಾರು ಆಗಿರ್ತಾರೆ ಅವ್ರಿಗೆನಾರು ತೊಂದರೆ ಆದಾಗ ನಾವೆಲ್ಲ ಒಟ್ಟಿಗೆ ಒಂದು ಮನೆಯವರು ಅಂತೇಳಿ ಅವ್ರ ಕುಟುಂಬಕ್ಕೆ ಅವ್ರಿಗೆ ನೆರವಿಲ್ಲ ಅಂಥದ್ದು ಮೊನ್ನೆದಾದರೆ ಸಂಘಟನೆಗಳು ತುಂಬ ಚೆನ್ನಾಗಿ ಬೆಳಿತವೆ ಮತ್ತು ಅವೆಲ್ಲರೂ ನಮ್ಮವರು ಅಂತೇಳಿ ನಾವು ಭಾವಿಸ್ಕೊಂಡಾಗ ಸಂಘಟನೆಗಳು ಜೊತೆ ಜೊತೆಯಲ್ಲಿ ಇರ್ತಾರವರು ಸಂಘಟನೆ ಬೆಳೆಸ್ತಾರೆ ನಾವು ಕೂಡ ಬೆಳಿತೀವಿ ಒಂದು ಮೊದಲನೇದು ಎರಡೇದು ಸಿಕ್ಕಂಥ ಸವಲತ್ತುಗಳಲ್ಲಿ ಹಲವಾರು ಸಂಘ ಸಂಸ್ಥೆಗಳು ರಾಜ್ಯ ಮಟ್ಟದಲ್ಲಿ ಸರ್ಕಾರದ ಅನುದಾನ ಪಡೆದಂಥ ಸಂಘಟನೆಗಳು ಇವತ್ತು ಕೆಲಸ ಮಾಡಿದಾವೆ ಯಾರು ಏನು ಅದು ಅಷ್ಟು ಕೆಲಸ ಮಾಡೋಕ್ಕಾಗಿಲ್ಲ ನಾವು ಕೂಡ ಅದೇ ಥರ ದೊಡ್ಡದಾಗಿ ಮಾಡ್ತೀವಿ ಅಂತ ಹೇಳೋಕ್ಕಾಗಲ್ಲ ನಮಗೆ ನಾವೇ ಕೂಡ ನಾವು ಕೆಲವು ಸವಲತ್ತುಗಳನ್ನ ನಾವು ಸಂಘಟನೆ ಮುಖಾಂತರ ನಾವೆಲ್ಲ ಸಂಘಟಿತರಾಗಿ ಒಂದು ಸಂಸ್ಥೆ ಮುಖಾಂತರವಾಗಿ ಪಡೆಯುವಂಥವ್ರು ನಾವೆಲ್ಲ ಆಗಬೇಕು ಅದನ್ನು ತರ್ಕಿಸ್ಕೊಡೋ ಅಂಥದ್ದು ಜಿಲ್ಲಾ ಕಮಿಟಿ ಮತ್ತು ತಾಲೂಕು ಕಮಿಟಿಯವರು ಜೊತೆಯಲ್ಲಿರುತ್ತೆ ಅದು ಅವರೇ ಮಾಡಬೇಕಾದನ್ನು ಮತ್ತು ಅದು ಆಗಲಿಲ್ಲ ಅಂದರೆ ರಾಜ್ಯ ಕಮಿಟಿಯವರಿದ್ದಾರೆ ನಮಗೆ ಹಲವಾರು ರೀತಿಯಲ್ಲಿ ಅನುಭವಸ್ಥರು ನಮ್ಮ ಮಹೇಂದ್ರ ಕುಮಾರ್ ಸರ್ ಅವರು ಅವರು ಹಲವಾರು ಸಂಘ ಸಂಸ್ಥೆಗಳಲ್ಲಿ ದುಡಿದಿದ್ದಾರೆ ವಿಧಾನಸೌಧಕ್ಕೂ ಕೂಡ ಹೋಗಿ ಒಂಟಿಯಾಗಿ ಜೊತೆ ಕೆಲಸ ಮಾಡಿಸ್ಕೊ ಮಾಡಿಸ್ಕೊಟ್ಟಿದ್ದಾರೆ ಎಲ್ಲರಿಗೂ ನಮಗೂ ಕೂಡ ಮಾಡಿಸ್ಕೊಟ್ಟಿದ್ದಾರೆ ಅದೇ ರೀತಿ ಒಂದು ಅನುಭವಿ ವ್ಯಕ್ತಿನ ನಾವು ಜೊತೆಗೆ ತಗೊಂಡು ಮತ್ತು ಇನ್ನೂ ಹಲವಾರು ಜನ ಅನುಭವಿ ವ್ಯಕ್ತಿಗಳು ರಾಜ್ಯ ಮಟ್ಟದಲ್ಲಿ ನಾಯಕರಾಗಿದ್ದಾರೆ ಮತ್ತು ಜಿಲ್ಲಾ ಮಟ್ಟದಲ್ಲಿದ್ದಾರೆ ಅವರೆಲ್ಲ ಜೊ ಜೊತೆಗೆ ತಗೊಂಡು ನಾವು ಕೆಲಸ ಮಾಡೋಣ ಅಂಥೇಳಿ ಒಂದು ಆಲೋಚನೆ ಎರಡನೇದಾಗಿ ಎರಡು ವಿಚಾರಗಳು ಮುಗಿಸ್ತೀವಿ ನನ್ನ ಸ್ವಂತ ಅನುಭವ ನಾನು ಹಂಚ್ಕೊಳ್ಬೇಕಾದ್ರೆ ದೊಡ್ಡಾಪುರ ತಾಲೂಕಲ್ಲಿ ಕಾರ್ಯನಿರತ ಪತ್ರಕರ್ತ ಸಂಘದಲ್ಲಿ ತಾಲೂಕು ಅಧ್ಯಕ್ಷರಾಗಿದ್ದಾಗ ಹಲವಾರು ರಾಜಕಾರಣಿಗಳ ಹತ್ರಕ್ಕೆ ಏನೋ ತೊಂದರೆ ಆದಾಗ ಯಾರಿಗೂ ಆಕ್ಸಿಡೆಂಟ್ ಆದಾಗ ಪತ್ರಕರ್ತರಿಗೆ ಇಲ್ಲ ಆರೋಗ್ಯ ಸರಿಯಿಂದ ಇದ್ದಾಗ ಅವ್ರ ಕುಟುಂಬದಲ್ಲಿ ಏನೋ ಪ್ರಾಬ್ಲಮ್ ಆದಾಗ ನಮ್ಮ ಜಾಲಕ್ನವ್ರ ಮಗ ಅವರು ಎಮ್ ಎಲ್ ಎ ಆದಂಥ ಸಂದರ್ಭದಲ್ಲಿ ನೀವು ಒಂದು ಟ್ರಸ್ಟ್ಗೆ ಇಷ್ಟೇನ ಮಾಡ್ಕೊಳ್ರಿ ಒಂದು ಐದು ಲಕ್ಷ ಕೊಡ್ತೀವಿ ಯಾಕೆ ಸುಮ್ಮನೆ ಅಗಲೆಲ್ಲ ಬಂದು ಅವ್ರಿಗೆ ಕೊಡ್ರಿ ದುಡ್ಡು ಇವ್ರಿಗೆ ಕೊಡ್ರಿ ಅವ್ರಿಗೆ ತೊಂದರೆ ಆಗೈತಿ ಅಂತ ಎಲ್ಲ ಬಂದು ಸುಮ್ಮನೆ ಹೇಳ್ತೀರಾ ಬೇಡ ಅಂತೆಲ್ಲ ಹೇಳಿದ್ರು ಅವಾಗ ಅದೇ ರೀತಿ ಒಂದು ಟ್ರಸ್ಟ್ ನಡೆಸಿದ್ವಿ ಒಂದು ಸುಮಾರು ಒಂದು ಎಂಟು ವರ್ಷದಿಂದ ಇವತ್ತು ಅದರಲ್ಲಿ ಒಂದು ಏಳೆಂಟು ಲಕ್ಷ ರೂಪಾಯಿ ಹಣ ಇದೆ ಸರ್ಕಾರ ಈಗ ಏನೇ ತೊಂದರೆ ಆದ್ರೂ ಕಾರ್ಯನಿರ್ತ ಪತ್ರಕರ ಸಂಘದಲ್ಲಿ ಅದನ್ನ ಎಲ್ಲರಿಗೂ ಹತ್ತು ಸಾವಿರ ಇಪ್ಪತ್ತು ಸಾವಿರ ಇಪ್ಪತ್ತೈದು ಸಾವಿರ ಹಣನ ತಗೊಂಡೋಗಿ ಇವತ್ತು ಕೊಡ್ತೀವಿ ಈಗ ನಮ್ಮ ಏನ್ ಇವತ್ತು ಕಾರ್ಯನಿರತ ಪತ್ರಕರ್ತರು ಕ್ಷೇಮಾಭಿವೃದ್ಧಿ ಸಂಘದಲ್ಲಿ ಯಾರು ಸದಸ್ಯರಾಗ್ತಾರೆ ಅವ್ರಿಗೂ ಕೂಡ ಅಲ್ಲಿ ಕೊಡ್ತಾರೆ ಅದು ಬರೀ ಕಾರ್ಯನಿರತ ಪತ್ರಕರ್ತದ ಸಂಸ್ಥೆ ಅಂತ ಮಾಡಿದ್ವಿ ನಾವೆಲ್ಲ ಈಗ ಕಾರಣಾಂತರಗಳಿಂದ ಆಚೆ ಬಂದ್ ಬಂದ ಮೇಲೆ ಅಲ್ಲಿ ಜನ ಸೇರ್ತಾ ಸೇರ್ತಾ ಅಲ್ಲಿ ದೊಡ್ಡದಾಗೋದು ಆಚೆ ಬರೋದು ಸರ್ವೇ ಸಾಮಾನ್ಯ ಅಲ್ಲಿ ಈಗೂ ಕೂಡ ಅಲ್ಲಿ ಅಷ್ಟು ಹಣ ಇದೆ ಇವಾಗ ನಾವು ನಿರ್ದೇಶಕರಾಗಿದ್ದೀವಿ ಅಲ್ಲಿ ನಾವು ಕೂಡ ಇವತ್ತು ನಮ್ಮ ಕಾರ್ಯನಿರತ ಪತ್ರಕರ್ತ ಕ್ಷೇಮಾಭಿವೃದ್ಧಿ ಸಂಘದಲ್ಲಿ ಯಾರು ಸದಸ್ಯರಾಗಿದ್ದಾರೆ ದೊಡ್ಡಾಪುರ ತಾಲೂಕಲ್ಲಿ ಅವ್ರಿಗೂ ಕೂಡ ಹಣ ಸಂದಾಯ ಆಗುತ್ತೆ ಏನಂತ ತೊಂದರೆ ಆದರೆ ಒಂದು ಅದೇ ರೀತಿ ನಮ್ಮ ಹಿರಿಯರು ಆಲೋಚನೆ ಮಾಡಿ ಪ್ರಕಾರ ನಮ್ಮ ಅನುಭವದ ಪ್ರಕಾರ ನಮಗೂ ನಾಲ್ಕಾರು ಜನ ಹಿರಿಯರು ಹೇಳಿದ ಮುಖಾಂತರ ನಾವು ಕೂಡ ಒಂದು ಗೃಹ ನಿರ್ಮಾಣ ಮಂಡಳಿ ಮಾಡಬೇಕು ಅಂತೇಳಿ ನಾವು ಅನ್ಕೊಂಡಿದ್ದೀವಿ ಮೊನೇದಾಗಿ ದುಬಳಾಪುರ ತಾಲೂಕಲ್ಲಿ ಇನ್ನೊಂದು ತಿಂಗಳಲ್ಲಿ ನಾವು ಅದನ್ನ ಇವರ ನಾಯಕತ್ವದಲ್ಲಿ ಒಂದು ಗೃಹ ನಿರ್ಮಾಣ ಮಂಡಳಿನ ಕಾರ್ಯನಿರಪತ್ರಿಕ ಕ್ಷೇಮಪ್ರತೆ ಗೃಹ ಗೃಹ ನಿರ್ಮಾಣ ಮಂಡಳಿನ ನಾವು ಮಾಡೋದಕ್ಕೆಲ್ಲ ಸಿದ್ಧತೆ ಮಾಡಿ ಬೈಲ ಎಲ್ಲ ರೆಡಿ ಮಾಡಿದ್ದೀವಿ ಅದೇ ರೀತಿ ನಾವು ಮೊನ್ನೆ ಪ್ರಯೋಗ ನಾವೇ ಮಾಡ್ತೀವಿ ಮೈಸೂರು ಮಹಾರಾಜರು ಔಷಧಿ ತಯಾರು ಮಾಡಿದಾಗ ಅವ್ರ ಮಕ್ಳ ಮೇಲೆ ಅವ್ರ ಪ್ರಯೋಗ ಮಾಡಾರತ್ತೆ ಬೇರೆಯವ್ರ ಮೇಲೆ ಕೊಡಲಿ ಹಂಗೆ ನಮಗೆ ನಾವೇನೇ ಈಗ ಮಾಡಿ ತೋರಿಸ್ತೀವಿ ಒಂದು ಐನೂರು ಸಾವಿರ ಶೇರ್ ಹಾಕಿ ಮಾಡೋ ಅಂಥದ್ದು ಇದೆ ಹಲವಾರು ರೀತಿ ಚಟುವಟಿಕೆಗಳನ್ನ ಎಲ್ಲರೂ ತಿಳಿದಿರೋರು ಸಮಾಜ ಮಧ್ಯೊಳಗೆ ಓಡಾಡೋ ಅಂಥರು ನೀವು ಸಮಾಜದಲ್ಲೇ ಸಮಾಜದ ಬಗ್ಗೆಯೇ ಚಿಂತನೆ ಮಾಡೋವಂಥರು ನೀವೆಲ್ಲರೂ ಇದ್ದಾಗ ಏನಾದರೂ ನೀವು ನೀವೇ ನಿಮ್ಮ ತಾಲೂಕಲ್ಲಿ ನಿಮ್ಮ ಜಿಲ್ಲೆಯಲ್ಲಿ ನೀವೆಲ್ಲ ಸಂಘಟಿಸಿ ಏನಾದರೂ ಒಂದು ಏನಾದರೂ ಒಂದು ಮಾಡೋವಂಥದ್ದು ಮಾಡ್ಕೊಳ್ಳೋಣ ನಾವು ಕೂಡ ನಿಮ್ಮ ಜೊತೆಯಲ್ಲಿ ಇರ್ತೀವಿ ಆಮೇಲೆ ಇನ್ನೂ ಹಲವಾರು ರೀತಿಯಲ್ಲಿ ನಾನು ಹೇಳಿದ ರೀತಿ ಯಾರು ನಮ್ಮ ಜೊತೆಯಲ್ಲಿ ಸದಸ್ಯರಾಗಿರ್ತಾರೆ ಅವ್ರನ್ನೆಲ್ಲ ಅವರಿಗೆಲ್ಲ ಗೌರವ ಕೊಟ್ಕೊಂಡು ಅವ್ರಿಗೆ ತೊಂದರೆ ಆದಾಗ ಕುಟುಂಬಕ್ಕೆ ತೊಂದರೆ ಆದಾಗ ಎಲ್ಲ ಜೊತೆ ಜೊತೆಗೆ ನಿಂತು ನೀವೆಲ್ಲರೂ ಜ್ ಜೊತೆಯಲ್ಲಿ ಸೇರಿ ಮಾಡಿ ನಾವು ಕೂಡ ಅದೇ ಕೆಲಸನ ಅಷ್ಟು ವರ್ಷಗಳಿಂದ ಮಾಡ್ಕೊಂಡು ಬಂದಿದೀವಿ ಇವು ನೀವು ಕೂಡ ಮಾಡಿ ಮುಂದಿನ ದಿನಗಳಲ್ಲಿ ಏನಾದ್ರೂ ನಮ್ಗೆ ಸರ್ಕಾರದಿಂದ ಸಿಕ್ಕ ಸವಲತ್ತುಗಳು ನಮ್ಗೆ ಅರ್ಧ ಒಂದು ಸೈಟ್ ತಗೋಳಕ್ ಆಗಿಲ್ಲ ಇವತ್ತ ಎಲ್ಲೂ ಹೋಗುವುದು ಸುಮಾರು ಮೊನ್ನೆ ಕಸಬಾ ಹೋಬಳಿ ದೊಡ್ಡಾಪುರ ತಾಲೂಕಲ್ಲಿ ಐನೂರು ಕೋಟಿ ರೂಪಾಯಿ ಆಸ್ತಿ ನೂರೈವತ್ತು ಎಕರೆ ಸರ್ಕಾರಿ ಜಾಗನ ಇವು ಕಬ ಅವ್ರಿವ್ರು ಕಬಳಿಸಿದ್ರೆ ಮತ್ತೆ ಖಾಲಿ ಇದೆ ಅಂತೇಳಿ ತಹಸೀಲ್ದಾರ್ ನಮ್ಮ ಇವ್ರಿಗೆ ನಮ್ಮ ಮೇಡಮ್ ಅವರಿಗೆ ನಾವು ಅರ್ಜಿ ಕೊಟ್ಟರು ಕೂಡ ಅವ್ರು ಏನು ಮಾಡೋಕ್ಕಾಗಲಿಲ್ಲ ಅದ್ರಲ್ಲಿ ಬರೀ ಒಂದು ಹತ್ತು ಎಕರೆ ನಾ ಪತ್ರಕರ್ತರಿಗೆ ಕೊಡ್ರಿ ಅಂತೇಳಿ ಕೇಳ್ಕೊಂಡ್ರು ಕೂಡ ಕೊಡೋಕ್ಕಾಗಲ್ಲ ಯಾಕಂದ್ರೆ ನಾವು ಅಸಹಾಯಕರಾಗಿದ್ದೀವಿ ಸಂಘಟಿತ ಮನೋಭಾವ ಇಲ್ಲ ಪತ್ರಕರ್ತರ ಸಂಘದಲ್ಲಿ ಧೀಮಂತಿಗೆ ಅಧಿಕಾರ ಇದ್ದಾರೆ ಏನು ಕೆಲಸ ಮಾಡಲ್ಲ ನಾನು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಹೇಳ್ತೀವಿ ಯಾರೂ ಮಾಡಲ್ಲ ಅವ್ರಿಗೆ ಅಧಿಕಾರ ಸಿಕ್ಕಿದ ಮೇಲೆ ಅಧಿಕಾರ ಇಳಿಯೋ ಹೊತ್ತಿಗೆ ಏನೂ ಇರಲ್ಲ ತಿರ್ಗಿ ಅಧಿಕಾರಕ್ಕೆ ಚಾಟಿಂಗ್ ಎಲ್ಲ ಆಗಿದೆ ನಾವು ಕೂಡ ಹಲವಾರು ಸಂಘ ಸಂಸ್ಥೆಯಲ್ಲಿ ನೋಡಿದ್ವಿ ಅಲ್ಲಿ ಹತ್ರ ತಪ್ಪಿ ನಾವು ಮಾತಾಡಿದ್ನ ತಪ್ಪು ತಿಳ್ಕೊಬೇಡಿ ನಾವು ಏನು ಅಂತಂದರೆ ನಾವು ನಿಮ್ಮ ಜೊತೆಗೆ ಇರ್ತೀವಿ ಪಕ್ಕ ತಾಲೂಕಿನವ್ರ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರದವ್ರು ನಾವು ಚಿಕ್ಕಬಳ್ಳಾಪುರ ಅಂಗ ಒಂದು ಮೂವತ್ತೈದು ಕಿಲೋಮೀಟ್ರ್ ಆಗ್ಬೋದು ಅಷ್ಟೇ ಜೊಚ್ಚೇತ ಹೆಚ್ಚಿನ ಸಂಘಟನೆ ಮಾಡೋಣ ನಮ್ಮ ತಾಲೂಕಿಗೆ ಬನ್ನಿ ನಿಮ್ಮನ್ನೆಲ್ಲ ಕರಿತೀವಿ ಅಲ್ಲೂ ಸಮಾವೇಶ ಎಲ್ಲ ಮಾಡ್ತೀವಿ ಕಾರ್ಯಕ್ರಮ ಮಾಡ್ತೀವಿ ಮುಂದಕ್ಕೆ ಏನು ಮಾಡಬೇಕು ಅಂತ ನೀವೂ ಕೂಡ ತಿಳಿದಿರೋರು ಇರ್ತೀರ ನೀವು ಕೂಡ ನಮಗೆ ಮಾರ್ಗದರ್ಶನ ಕೊಡಿರಿ ರಾಜ್ಯ ಕಮಿಟಿಗೆ ಜಿಲ್ಲಾ ಕಮಿಟಿಗೆ ನಾವು ಕೂಡ ನಿಮಗೆ ಮಾರ್ಗದರ್ಶನ ಕೊಡ್ತೀವಿ ಜೊಚ್ಚತೆಗೆ ಸರ್ ಕೆಲಸ ಮಾಡೋಣ ಒಟ್ಟೊಟ್ಟಿಗೆ ಮಾಡೋಣ ಸಂಘಟನೆ ಯಾವುದೇ ಆಗಲಿ ಸಂಘಟನೆ ತಪ್ಪಲ್ಲ ಸಂಘಟನೆ ಕೆಲಸ ಮಾಡೋ ವ್ಯಕ್ತಿಗಳು ಪ್ರಬಲರಾಗಿದ್ದಾಗ ಸಂಘಟನೆ ವ್ಯಕ್ತಿಗಳು ಸ್ಟ್ರಾಂಗ್ ಇದ್ದಾಗ ಸಂಘಟನೆ ವ್ಯಕ್ತಿಗಳು ಎಲ್ಲರನ್ನೂ ಸರಿ ಸಮಾನವಾಗಿ ನೋಡ್ಕೊಂಡು ಹೋದಾಗ ಯಾವುದೂ ಒಡಕ್ಕೆ ಬರಲ್ಲ ಎಲ್ಲರೂ ಜೊಚ್ಚೊತೆಯಾಗಿದ್ದು ಕೆಲಸ ಮಾಡೋಂಥದ್ದು ಮಾಡಿ ನಮ್ಮ ನಾವೇ ಪಡ್ಕೋಣ ಅಂತದ್ ಆಗಬೇಕು ಮತ್ತೆ ಜನಕ್ಕೆ ಪತ್ರಿಕೆಯಲ್ಲಿ ಬರೆಯೋದಲ್ಲದೆ ನಾವು ಜಾಗೃತಿ ಅಭಿಯಾನಗಳು ಕೂಡ ಮಾಡಿದ್ವಿ ದುರ್ಜಾಪುರದಲ್ಲಿ ಜನ ಮಾಡದ ಇದ್ದಾಗ ಸಂಘಟನೆಗಳು ಮಾಡದ ಇದ್ದಾಗ ಹತ್ರ ಜಾಗೃತಿ ಅಭಿಯಾನ ಮಾಡಿ ಹೋರಾಟ ಮಾಡಿ ಐದೇ ಸಾವಿರ ಕರ್ಪತ್ರ ಹೊಡಿಸಿ ಊರು ತುಂಬ ಅನೌನ್ಸ್ ಮಾಡಿಸಿ ಹೋರಾಟ ಮಾಡಿದ್ದೀವಿ ನಮ್ಮ ಹತ್ರ ಎಲ್ಲ ದಾಖಲೆ ಇದ್ದಾವೆ ಅದು ಕೆಲವು ಸಕ್ಸಸ್ ಆಗಿದೆ ಅಂತ ವಿಚಾರದಲ್ಲಿ ಅದನ್ನ ದಯವಿಟ್ಟು ಎಲ್ಲ ಜೊಚ್ಚೊತೆಯಾಗಿರೋಣ ಜೊತೆ ಕೆಲಸ ಮಾಡೋಣ ಎಲ್ಲರಿಗೂ ಗೌರವ ಕೊಡೋಣ ಮತ್ತೆ ಸಂಘಟನೆ ಬೆಳೆಸೋಣ ನಮ್ಗೆ ನಾವು ಎಲ್ಲ ಜೊತೆ ಪಕ್ಕದ ಜಿಲ್ಲೆಯವರಾಗಿರೋದ್ರಿಂದ ಜೊತೆ ಕೆಲಸ ಮಾಡೋಣ ಅಂತ ಹೇಳ್ತಾ ವಿನಯಪೂರ್ವಕವಾಗಿ ನಾನು ಈಗ ಎಲ್ಲರನ್ನ ಉದ್ದೇಶಿಸಿ ನಮ್ಮ ಹಿಂದೆ ನಮ್ಮ ಮಹಾತ್ಮ ಗಾಂಧಿ ಇರ್ಬೋದು ಅವರು ಒಂದೇ ಒಂದು ಸಂಘ ಅಂತ ಕಟ್ಟಿದ್ದಕ್ಕೆ ಇವತ್ತು ಸ್ವತಂತ್ರ ತಂದು ಕೊಟ್ಟರು ಅದೇ ರೀತಿ ನಾವೆಲ್ಲನೂ ಸಂಘನ ಕಟ್ಟಿದ್ದು ಆಗಿ ಒಂದೇ ಒಮ್ಮಕ್ಕದಲ್ಲಿ ಮಾಡಿದ್ದೇ ಆದರೆ ಖಂಡಿತವಾಗಿ ನನ್ನ ಒಂದು ಒಳ್ಳೆಯ ಒಂದು ಒಂದು ಒಳ್ಳೆ ಲೈಫ್ ಇದೆ ಎಲ್ಲರಿಗೂ ಒಳ್ಳೆಯ ಒಂದು ಭವಿಷ್ಯ ಇದೆ ಯಾಕಂದರೆ ಅಂಥ ಮಹಾತ್ಮ ಗಾಂಧಿನೇ ಸಂಘ ಕಟ್ಟಿ ನಮ್ಮ ದೇಶ ಉಳಿಸಿರೋವಾಗ ನಮ್ಮನ್ನು ಉಳಿಸ್ಕೊಳ್ಳೋದಕ್ಕೆ ನಾವಿಲ್ಲಿ ಏನು ಹೇಳೋದೇನು ಅಷ್ಟೊಂದು ಅವಶ್ಯಕತೆ ಇಲ್ಲ ಎಲ್ಲ ಎಲ್ಲರಲ್ಲೂ ಒಂದು ಒಂದು ಪ್ರತಿಭೆ ಇರ್ತದೆ ಎಲ್ಲ ನಮ್ಮ ಸಂಘದಲ್ಲಿಗಿಂತ ಎಲ್ರಿಗೂ ಒಂದು ಪ್ರತಿಭೆ ಇರ್ತದೆ ಆ ಪ್ರತಿಭೆನ ಈಚೆ ತಗೊಂಬರ್ರಿ ಒಳಗೆ ಯಾಕೆ ಮಾಡ್ತೀರಿ ತಂದು ಈಚೆಗೆ ತಂದು ಎಲ್ಲರ ಜೊತೆ ಹಂಚಿರಿ ಎಲ್ಲ ಒಳಗೆ ಮಡ್ಕೊಂಡು ಏನೋ ಮಾಡಿ ಏನೋ ಅದು ಬಿಟ್ಬಿಡ್ರಿ ಎಲ್ಲರೂ ಏನೋ ಇವ್ರು ಅದು ಬಿಡಿಸ್ಬಿಡ್ರಿ ನಾನು ಜಾಸ್ತಿನೋ ನೀವು ಜಾಸ್ತಿ ಅಲ್ಲ ಅವರವ್ರ ಮಟ್ಟಕ್ಕೆ ಅವ್ರು ಹೆಂಗನ ಇದ್ಕಂಡ್ಲಿ ಸಂಘದಲ್ಲಿ ಎಲ್ಲರೂ ಒಂದಾನೆ ಇವಾಗ ಇವರು ಎಷ್ಟೋ ಸಾವಿರ ಕೊಟ್ಟಿದ್ರು ನಮ್ಗೆ ಬೇಕಾಗಿಲ್ಲ ನಾವು ಎಷ್ಟೋ ಅವ್ರಿಗೆ ಅದೆಲ್ಲ ಬೇಕಿಲ್ಲ ಸಂಘದಲ್ಲಿ ಏನಿದೆ ಅದನ್ನೆಲ್ಲ ಒಂದು ಒಮ್ಮುಖದಲ್ಲಿ ಮಾಡಿದಾಗ ಮಾತ್ರ ಈ ಸಂಘ ಬೆಳೆಸಿ ಮುಂದೆ ದೊಡ್ಡ ದೊಡ್ಡಗ ನಾವು ಒಂದು ಹೆಸರು ಮಾಡೋದಕ್ಕೆ ಒಂದು ಸಂಘಟನೆಯಿಂದ ಹೋಗಿ ಏಕದೊ ವಿಧಾನಸೌಧ ಮತ್ತೆ ಹಾಕೋಂಥ ಒಂದು ಶಕ್ತಿ ಇದೆ ಯಾವುದೇ ಒಬ್ಬ ಅಧಿಕಾರಿ ಅವನು ಏನೇ ಹೇಳಿದ್ರು ಅವನು ಅವನು ನಿಲ್ಲಿಸಿ ಮಾತಾಡಿಸುವಂಥ ಶಕ್ತಿ ಸಂಘಕ್ಕೆ ಮಾತ್ರ ಹೊರತು ಹೋಗಿ ಮಾಡೋದಕ್ಕೆ ಯಾವುದೇ ಕಾಲಕ್ಕೂ ಆಗಲಿ ಇದನ್ನು ಎಲ್ಲರೂ ಹೊರತು ಎಲ್ಲರೂ ಯಾರೊಬ್ಬರು ಮಾತಾಡಿದ್ರೆ ಅವ್ರಿಗೆಲ್ಲ ಪ್ರಿಪೇರ್ ಮಾಡ್ರಿ ಅವ್ರಿಗೆ ಕೊಡ್ರಿ ಬಲಾನ ಹೊರೇ ಒಂದು ಮಾಡ್ತಾನೆ ಅಲ್ಲಿ ಹೋಗಿ ನೀವು ಅವನು ಬೇಡ ಇವ್ನು ಬೇಕು ಅವರು ಅಂತ ನೀವೇನಾದರೂ ಮಾಡಿದ್ದೇ ಆದರೆ ತುಂಬ ತುಂಬಾ ಕಷ್ಟ ಯಾಕಂದರೆ ಸಂಗತಿ ಮೈಂಟೈನ್ ಮಾಡೋಕ್ಕೂ ಆಗಲ್ಲ ನಾವು ಯಾಕಂದರೆ ಎಲ್ಲರೂ ಕೂಸ್ಕೊಂಡು ಒಂದೊಂದು ಸರಿ ಒಬ್ಬೊಬ್ಬರಿಗೆ ಹೇಳದಷ್ಟು ಅಂತ ಯಾರಿಗೂ ಟೈಮ್ ಇಲ್ಲ ಇವಾಗ ಯಾಕಂದರೆ ಸಂ ಈ ಸಮಯದ ಅಭಾವ ಎಲ್ಲರಿಗೂ ಇದೆ ಅವರವ್ರದೇ ಆದಂಥ ಒಂದು ಕೆಲಸ ಒತ್ತಡ ಏನೇನೋ ಇರ್ತೈತೆ ಈ ಪೇಪರ್ ಅವರು ಇರ್ತೀರಿ ನಾವಿರ್ತೀರಿ ನಿಮ್ಮ ಜೊತೆ ಇರ್ತೀರಿ ಏನೋ ಕೆಲಸ ಮಾಡ್ತಾ ಇರ್ತೀರಿ ಇವ್ರಿಗೆ ಎಷ್ಟೋ ಕೆಲಸ ಬಿಟ್ಟು ಅಲ್ಲಿಂದ ಬರ್ಬೇಕಾದ್ರೆ ಅವ್ರದ್ದು ಏನೋ ಕಷ್ಟ ಇರ್ತಾ ಇದ್ದಾರೆ ಯಾಕಂದ್ರೆ ನಾವೂ ಇಲ್ಲೇನೋ ಕೆಲಸ ಮಾಡ್ತಾ ಮಾಡ್ತಾ ಟೈಮ್ ಬಿಟ್ಟೋಕ್ಕಾಗಲ್ಲ ಸಂಘ ಸೇರಿದ್ಮೇಲೆ ಯಾವಾಗ ಹೇಳೋದು ಏನಂದರೆ ಟೈಮಿಂಗ್ಸ್ ಐದರಿಂದ ಹತ್ತು ನಿಮಿಷ ಹನ್ನೊಂದು ಗಂಟೆ ಹನ್ನೊಂದು ಗಂಟೆ ರೆಡಿ ಇರಬೇಕು ಅಷ್ಟೇ ಹನ್ನೊಂದು ಬರೋದ್ರೆ ನಾವು ಯಾರು ಇರೋಲ್ಲ ಆ ಥರ ಮೈಂಟೇನ್ ಮಾಡಿ ಟೈಮಿಗೆ ಹೆಚ್ಚು ಬೆಲೆ ಕೊಟ್ಟರೆ ಖಂಡಿತವಾಗಿ ಸಂಘ ಬಿಡ್ಬೇಕು ಇದನ್ನು ನಾನು ಎಲ್ಲರ ಜೊತೆ ಅಷ್ಟೇ ಎಲ್ಲರೂ ಆಗಲಿಲ್ವಾ ಪೋಸ್ಟ್ಪೋನ್ ಮಾಡಿರಿ ನೀವು ಬರೋಕ್ಕಾಗಲ್ಲ ಅಂತ ಬೇರೆಯವ್ರ ಮೆಸೇಜ್ ಕೊಟ್ಟಾದ್ರು ಡ್ರಾಪ್ ಆಗಿರಿ ಪರವಾಗಿಲ್ಲ ಅಲ್ಲಿ ಸಂಘ ಮಾಡೋರು ನಾವು ಬರ್ತಾ ಇರಿ ಒಂದು ಗಂಟೆ ಎರಡು ಗಂಟೆ ಹಿಂಗೆ ಕಾಯಿಸೋದು ಎಲ್ಲ ಮಾಡೋದು ಏನು ಸರ್ ಹೇಳೋದು ನೀವು ಯಾರನ್ನೂ ಕಾಯಿಸ್ಬೇಡ್ರಿ ಯಾರನ್ನೂ ಅವ್ರು ಚಿಕ್ಕವರಾಗಲಿ ದೊಡ್ಡವರಾಗಲಿ ಅದಕ್ಕೋಸ್ಕರ ಈ ಸಂಘ ಬೆಳವಣಿಗೆ ಆಗಬೇಕಾದ್ರೆ ಎಲ್ಲರೂ ಒಮ್ಮಕ್ಕದಲ್ಲಿ ಮಾತಾಡಿ ಏನೇ ಒಂದು ಯಾವುದೇ ಒಂದು ಅಧಿಕಾರಿ ಇರ್ಬೋದು ನಿಮ್ಮ ಜೊತೆ ಸ್ಪಂದಿಸಿಲ್ವಾ ಒಂದೇ ಒಂದು ಫೋನ್ ಮಾಡಿದ್ರೆ ಎಲ್ಲರೂ ಸೇರೋ ಒಂದು ಸರಿ ಅವ್ರು ಮಾತಾಡ್ರೆ ಅವ್ರು ಹಂಗೆ ಕರ್ಗೋಗ್ತಾರೆ ಅವರು ಯಾವ ಅಧಿಕಾರಿ ಆದರೂ ಆಗಿರ್ಬೋದು ಯಾವ ಸಿ ಎಮ್ ಆಗೋದು ಯಾವ ಪಾರ್ಟಿ ಏನಕ್ಕೆ ಬೇಕಾದ್ರೂ ಇಲ್ಲಿ ರಾಜಕೀಯ ಬರಲ್ಲ ಇದರಲ್ಲಿ ಸಂಘದಲ್ಲಿ ಎಲ್ಲ ಎಲ್ಲ ಸಂಘ ಎಲ್ಲ ಪಕ್ಷಗಳು ಬೇಕು ನಮಗೆ ಎಲ್ಲ ಪಕ್ಷಗಳು ಬೇಡ ಹಂಗಾಗಿ ಎಲ್ಲರೂ ಒಮ್ಮಕದಲ್ಲಿ ಮಾಡಬೇಕು ನಾನು ಟೈಮ್ ಅಭ ಇರೋದನ್ನು ಒಂದೆರಡು ಮಾತು ಮುಗಿಸ್ತೀನಿ ನಮ್ಮ ಪ್ರಧಾನ ಕಾರ್ಯದರ್ಶಿಯಾದ ಸುರೇಶ್ ಅವರು ಹಾಗೂ ನಮ್ಮ ಜಿಲ್ಲಾಧ್ಯಕ್ಷರು ಚಿಕ್ಕಬಳ್ಳಾಪುರ ಜಿಲ್ಲಾಧ್ಯಕ್ಷರಾದ ಅನೀಟಪ್ಪ ಅವರು ಇವರು ಸಹಕಾರ ಬಹುಶಃ ಒಂದು ಪ್ರೈಮ್ ಲೊಕೇಶನ್ ಅಂತ ಹೇಳ್ತಾರೆ ಅಂಥ ಜಾಗದಲ್ಲಿ ಒಂದು ಕಚೇರಿನ ಉದ್ಘಾಟನೆ ಮಾಡಲು ನನಗೆ ಅನುಕೂಲ ಮಾಡ್ತಾ ಅವ್ರಿಗೆ ನಾನು ಅಭಿನಂದನೆ ತೋರಿಸ್ತಾ ಇದ್ದೀನಿ ಆದ್ಮೇಲೆ ಏಕೆಂದರೆ ಈಗ ನಾವೇ ನೀವು ಗ್ರಾಮಾಂತರದಲ್ಲಿ ಎಲ್ಲಿಂದ ಬರ್ತೀರ ಒಂದು ಕಾಂಟ್ಯಾಕ್ಟಿವ್ ಪಾಯಿಂಟ್ ಅಂತ ಬೇಕು ಆ ಕಾಂಟ್ಯಾಕ್ಟಿವ್ ಪಾಯಿಂಟ್ ವೆರಿ ಇಂಪಾರ್ಟೆಂಟು ಎಲ್ಲರ ಹತ್ರ ಗಾಡಿ ಇರೋಲ್ಲ ಎಲ್ಲರೂ ಬರೋಕ್ಕಾಗಲ್ಲ ಏನು ಮಾಡೋಕ್ಕಾಗಲ್ಲ ಅದರಿಂದ ಕಾಂಟ್ಯಾಕ್ಟಿಂಗ್ ಫೈಟ್ ಏನಿದೆ ಅದು ಒಳ್ಳೆಯ ಜಾಗದಲ್ಲಿದೆ ಅದನ್ನು ಎಲ್ಲ ಪತ್ರಕರ್ತರು ಸದುಪಯೋಗ ಪಡಿಸ್ಕೊಳ್ಳಿ ಮತ್ತು ಏನು ಆವಾಗ ನಮ್ಮ ಸುರೇಶ್ ಅವರು ಮತ್ತು ಇವರು ಸ್ಟಾಫ್ ಇರ್ತಾರಿದೆ ನಿಮಗೆ ಅಜ್ಜಿಗಳು ಬೇಕಾದಾಗ ಅಥವಾ ಬೇರೆ ಏನೋ ಕಮ್ಯುನಿಕೇಷನ್ ಒಂದು ಒಂದು ಲಿಸ್ಟ್ ಕೂಡ ಇರ್ತಾರೆ ನೀವು ಬರೆದು ಹೋದರೆ ಅದನ್ನು ಆದಷ್ಟು ಬೇಗ ನಿಮಗೆ ಸಮಸ್ಯೆ ಸಾಲ್ವ್ ಮಾಡೋಕ್ಕೆ ನಾವು ಪ್ರಯತ್ನ ಪಡ್ತೀವಿ ಅಂತ ಹೇಳಿ ನಿಮಗೆ ಶುಭ ಹಾರೈಸ್ತಾರೆ सकता अगाडिबाट अगाडि